ಸಾರಿ ಗೈಸ್, ಸ್ವಲ್ಪ ದಿನ ನಾನು ಬಂದಿರಲಿಲ್ಲ.
हाँ गाइस, आज हम केक कट कर रहे हैं 1K subscriber पर।
ನನ್ನ ತಮ್ಮ ಸ್ಟ್ರೀಮ್ನ ಕಂಟಿನ್ಯೂ ಮಾಡಿದ್ದ.
हाँ
ಸೊ ನಮ್ಮ ತಮ್ಮಂಗೆ ಒಂದು ಗುಡ್ ಬೈ ಹೇಳಕ್ಕೆ ಬಂದಿದೆ.
चल, किधर है वो लोग? चल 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 चल, पहले फुर्सत में निकल। हाँ दरवाजा फोड़ दे। हाँ ओपन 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 ओपन, दरवाजा ओपन, दरवाजा ओपन। ये सब लोग है, केक है।
ತಮ್ಮ ತಮ್ಮ ಕೇಕ್ ಇಟ್ಬಿಟ್ಟು
ಕೇಕ್ ಇಡ.
ಏನಿದು?
ಒಂದೇ ಸಲ
ಈ ಕಡೆ
ಏನೇನು ಮಾಡೋದು ಅಂತ ಈ ಬರೀ.
ಯಪ್ಪ, ಲಾ ಹಿಂಗ್ ಗಬ್ಬೆ ಬರ್ತೀರಲ್ಲ.
ತಾಳೋ.
Thank you guys.
1 2 1 2
What is this behaviour?
1K 1K।
1K 1K.
Thank you ಮಚ್ಚ.
Face दिखाने के लिए बोलना।
ಮಕ ತೋರ್ಸು, ಅಲ್ಲಿ ವಿಡಿಯೋ ಮಾಡ್ತಾವನು.
हाँ
Christmas, happy Christmas.
Thank you, thank you, thank you guys, thank you.
ತಡೆ, Santa ಮಾಡ್ತೀನಿ.
ತಡೀರ್ಲ, ಒಂಚೂರು ಸ್ಪೆಕ್ಟ್ ತೆಗಿತೀನಿ.
ಏ ಓ, ಬೀಟ್ರೋಟ್ ಎಲ್ಲ ಇಟ್ಕೊಂಡಿದ್ನಲ್ಲ ಅವನು.
ಗಾಬ್ರಿ ಆಗ್ಬಿಟ್ಟದು.
हाँ, is looking Santa Santa.
ಬ್ರೋ, ಹ್ಞೂ ಬ್ರೋ, ಗೊತ್ತೇ ಇಲ್ಲ Surprise.
Beetroot ಎಲ್ಲ ಇಕ್ಕಂತಿದ್ದವನಲ್ಲ ಅವನು ಪಾಪ.
ಕೇಕ್ ಚೆನ್ನಾಗಿ ಬರಕ್ಕೆ ಎಲ್ಲಾರು.
ಬೇಗ ಬಾರೋ, ಕೇಕ್ ಚೆನ್ನಾಗಿದೆ, ಖಾಲಿ ಮಾಡು.
हाँ केक काटो, पहले खाएंगे, इसके बाद बात करेंगे।
ಈಗ ಆನಾಗಿಡು.
ಪ್ಯಾನ್ ಕಡೆ ಏನ್ ಮಾಡ್ದ?
चलो ना, चलो चलो।
ಮಾಡು.
ए केक काटो ना,
ಪ್ಯಾನ ಕಟ್ ಮಾಡದ.
ಹಾ, ಹೊಸ್ದಾಗಿ ಟ್ರೈ ಮಾಡು.
ಏ ಆಗಲ್ಲ ಕಣ, ಕೇಕ್ ವೇಸ್ಟ್ ಆಗೋದು ಬೇಡ ಕಣ.
ಬ್ರೋ, ತಡೀರಿ.
ಏ ಶಾಡನ ಆಗಲ್ಲ, ಸುಮ್ಮನೆ ಅವನೇ ಹತ್ತು ತೆಗಿಲ್ಲ
ಏ, ಇದೆಲ್ಲ ತೆಗೀರಿ.
ಅದೇ ಏಯ್ ಬೇಡ ಸುಮ್ಮನೆ, ಅದು ಮೊಟ್ಟೆ ಎಲ್ಲ ಹಾಕ್ತಾರೆ ಸುಮ್ಮನೆ ಸುಮ್ಮನೆ.
ಅಷ್ಟೇ. ಅವ್ನು ಬರೀ ಹತ್ತು ತೆಗಿಲ್ಲ ಅಷ್ಟೇ.
ಮಾಂಸ ಇಲ್ಲಲ್ಲ ಇದ್ರಾಗ, ಇದೇ ಇಲ್ಲ.
क्या कमेंट कर रहे हैं क्या?
वीडियो कर दे रहा हूँ।
No
हाँ कमेंट आ रहा है, भाई भाई करके।
Everybody, guys, what's up?
light very small quantity.
Hi bro, hi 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 guys, ಎಲ್ಲರೂ ಹಾಯ್, ನಮಸ್ಕಾರ ದೇವರು.
ಬರ್ತಾ ಅಷ್ಟೇ.
ಕಟ್ ಮಾಡಿ ಅಷ್ಟೇ.
ए पहले केक कट कर दो। हाँ
Happy birthday to you.
1K happy birthday guys.
ಏ
चलो चलो काटो ना।
ಇವನು ಮಚ್ಚ.
ಅದನ್ನೇ ತಿಂತಾನಲ್ಲ ಇವಾಗ.
ए ये किधर है कट करने वाला?
ಅದೇ ತಿನ್ಸ್ಬೇಕು ನೀನು, ನೀನ್ ತಿನ್ಸ್ಬೇಕು ಬಾವು.
ए नहीं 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 नहीं, वेस्ट वेस्ट हो जाए।
ಬೇಡ ಕಣ, ಏನ ಕಟ್ ಮಾಡು, ಐಫೋನಲ್ಲಿ ಕಟ್ ಮಾಡು.
ಹಾ, ಕರೆಕ್ಟಾಗಿ. ಹಾ, Happy birthday to you, happy birthday to you.
हाँ
ಹಾ, ಮಸ್ತ ಬಾ, ಸೂಪರ್ ಬಾ.
ಏಯ್ ಥು, ಸಾಕು.
ಸಾಕು.
चलो ए बाद में
ಏಯ್ ನೆಕ್ಸು, ಅದು ನಾ ನೆಕ್ಸು.
इसे कट करो ना।
ನೈ ಚಾಟ್ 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 ಚಾಟ್.
ಅಬೆ ಚಾಟ್ ಚಾಟ್ ಚಾಟ್
हाँ इसको खिला ले। हाँ चाट बोल रहा हूँ, चाट।
ನೆಕ್ ನೆಕ್ಕದೇ ನೆಕ್ಕೋ ನೆಕ್ಕ.
ಚಾಟ್ ನೆಕ್ಕಲೆ. ಇಷ್ಟೇ ಇದಿಷ್ಟೇ.
ಕಿಸ್ಕೊಡ್ದ.
झुकेगा नहीं साला।
ತಿನ್ನ ತಿನ್ನ, ಕರೆಕ್ಟಾಗಿ ಕಟ್ ಮಾಡು. ಬಿಡು, ನಾನೇ ಕಟ್ ಮಾಡ್ತೀನಿ.
फिर बोल, ಆಕ್ಷನ್ ದಿಖಾओ.
हाँ झुकेगा नहीं।
ಈ ಥರನೇ ಬೆಳೀತಾ ಇರು ಮಚ್ಚ. Happy 1K.
हाँ
1K happy birthday, 1K happy birthday.
ಬಲ್ಗೈ ನೆಕ್ಕಂತವನೇ guys, cake ಸಿಕ್ಕಿಲ್ಲ ಅಂತ ನೆಕ್ಕಂಬಿಟ್ಟ.
ಸಿಕ್ಕಿಲ್ಲ.
ಬಾ ಮಚ್ಚ, ತಿನ್ನಿಸ್ತೀನಿ ಬಾ ಮಚ್ಚ.
ಮಿತ್ರ, ನೀನು ಇದು ತಿನ್ಸ್ಲೇಬೇಕು ಅವನ್ನ.
ನೋಡಿ ಗೈಸ್,
ಅದನ್ನ ಅದೇ ಅವನಿಗೆ ತರ್ಸಿರೋದು.
ಕೈ ಮುರಿದೋಗಿದ್ರು ಶೋಕಿಗೆ ಒಂದ್ ಗಾಡಿ
ಹಾ, ಅದು ತಿನ್ಸ್ಲೇಬೇಕು ನೀನು.
ಏ ಅದ್ ನಾನು ತಿನ್ನಲ್ಲ ಕಣಪ್ಪ.
ತಗೊಂಬಿಟ್ಟವನೆ. ಕೇಕ್ ಯಾರ್ದಾಗ್ಲೂ ಆಗಿರ್ಲಿ ಗೈಸ್, ತಿನ್ನೋರು ಮಾತ್ರ ನಾವಾಗಿರ್ಬೇಕಷ್ಟೇ.
ಏಯ್, ಒಂದ್ ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡಿ ಯಾಕಲ್ಲ.
ಏ ಒಂಚೂರು ತಿಂತೀರ, ಆಮೇಲೆ ತಿನ್ಕಂಡ್ರೆ ಎಷ್ಟು ಬೇಕಷ್ಟ ಅಲ್ವಾ?
हम ज़्यादा ज़्यादा खाएंगे ना, तुम कम कम खाओ।
ಹಾ.
तुम लोग क्या वो जिमर्स लोग हो।
ಏಯ್
सब लोग चला रहे क्या मैक्स के?
ಅರೆ ಲೈವ್ ಆಗದೆ ಅಲ್ಲಿ ಇನ್ನು ಅಲ್ಲಿ ಲೈವ್ ಆಗದೆ ಮಗನ ಡ್ಯಾನ್ಸ್ ಮಾಡಿ ನಡಿ. ಅದಾಗ ನಾನ್ ಕೊಳೆ ತಿಕಾ ಬಸ್ಕ ಹೊಡಿಬೇಕು ಅಲ್ಲ ಬರ್ತೀನಿ, ನಾನೇ ಲೈವ್ ಹೋಗ್ತೀನಿ ಇವಾಗ.
ಇವ್ನು ನೋಡಿ ಗೈಸ್, ಸತ್ತೆಣ ಆಗೋಗ್ಬಿಟ್ಟವನೆ.
ಗಾಯ್ಸ್ ಡ್ಯಾನ್ಸ್ ಎಲ್ಲ
ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ
ನಾನೇ ಲೈವಿಗೆ ಹೋಗ್ತೀನಿ ಇವಾಗ.
ಮಾಡಕ್ ಆಗಲ್ಲ, ಡ್ಯಾನ್ಸ್ ಎಲ್ಲ ಮಾಡಕ್ ಆಗಲ್ಲ.
ನಾನು ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ.
1K ವಾಪಸ್ ಬಂದಿದ್ದೀನಿ ನಾನು ವಾಪಸ್.
ए जल्दी से खिलाओ ना।
ಕರ್ಗೋಗ್ಬಿಡು, ತಿನ್ನೋ ಬೇಗ.
हाँ
ತೂಕಲ್ಲನ ಮಾದರ್ಚು
Come on come on.
Ice cake.
ತೂಕಲ್ಲ ಉಸ್ಕೋ ಇವ್ನು ನನ್ಗೆ ತಿನ್ಸು ಅಂತ.
ए मेरे को बड़ा चाहिए, बड़ा वाला, छोटा वाला नहीं।
ಗೈಸ್ ತಿಕಾ
नहीं नहीं नहीं, फिर से खाओ ना। आज जिम सिम भाड़ में जाने दो।
Happy birthday Robin.
ಇದಕ್ ನೋಡಿ ಗೈಸ್,
ಬರೋ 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 ಗಾಯ್ಸ್, ಅದೆಲ್ಲ ನೋಡ್ಬೇಡ್ರಿ ಗಾಯ್ಸ್.
ಇವಾಗ ಮಿಥುನ ಫಸ್ಟ್
ಇದು ಮಿಥುನ
ಏಯ್ ಕುಚ್ಚಿಕೋ,
ಮಿಥುನ ಮಾಡಿರೋ ಕೇಕು.
ಮಾಡಿರೋದು ಗೈಸ್.
ಇಲ್ಲಿ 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 ಅಣ್ಣಗ ಹಾಕ್ಸ.
ತಿನ್ನೋಗು, ಹೋಗು ಹೋಗು.
ಏ ಸ್ವಲ್ಪ ತಿನ್ಸಲೇ ಬೇಡ ಕಣ.
ಏ ಬೇಡ ಚಾಕ.
ವಾವ್ ವಾವ್.
ಆಚಾ ಕಚ್ಚ ಕಚ್ಚ ಮಜಾ ಬೆಳಿತಾ ಇರು.
ಆ
ಇವ್ರಿಗೆ ಇಂಥವ್ರಿಗೆ ಬಳಸ್ತಾ ಇರು, ಇಂಥವ್ರು ಹಂಗೆ ಜಗಿತಾ ಇರು.
ಪಿರುಟಿ.
ಇಲ್ಲಿ ಇನ್ನೊಂದು ಹಾಕು. ನಂಗ ಕೇಕ್ ಮಗನ ಕೇಕ್ ಸಿಗ್ಮಾ
ಈ ಕಡೆ ಬಾ, ಈ ಕಡೆ ಬಾ.
ಜೀಬು
ಅಜೀಬ್ ಮಾಡ್ಬಿಟ್ಟ.
ಬೆಲೆನೇ ಇಲ್ವಾ?
ಬೆಲೆನೇ ಇಲ್ಲ ಮಚ್ಚ.
ಏ ಎರಡ್ ಕಡೆ ಬಲಗಡೆ
ಯಾವ ಜಾಗದಾಗ ಇದ್ದಿದ್ರೆ ಹೇಳು.
ಅಲ್ಲ ಕಣ, ಅವನು ಅದೊಂದು ತಿನ್ಸ್ತಾ ಚಾಕ್ಲೇಟ್, ನೀನ್ ಕೇಕ್ ತಿನ್ನಿಸ್ತಿದ್ಯಲ್ಲ ನೀನು.
ಇಸ್ಮಾಯಿಲ್,
ಯಾರಿಗೆ
ಹೇಳಕತ್ತೀನಿ.
ನಾನ ಜಾಗದಲ್ಲಿ ಇದ್ದಿದ್ರೆ ಈಗಲೇ ಬಿ ಸತ್ತೋಗ್ಬಿಡ್ತಿದ್ದೆ ಮಚ್ಚ.
ಚಾಕ್ಲೇಟ್ ತಿನ್ಸ್ಬೇಕಾ?
ಬೀಜ ಸಿಕ್ಕಂತ ತಗೊಬಿಡ್ತಿದ್ದೆ.
ನಾ ಕೊಳೆ ತಿಕಾ ಬಸ್ಕ ಹೊಡಿಬೇಕು ಅಲ್ಲ ಬರ್ತೀನಿ, ನಾನೇ ಲೈವ್ ಹೋಗ್ತೀನಿ ಇವಾಗ.
ಇವ್ನು ನೋಡಿ ಗೈಸ್, ಸತ್ತೆಣ ಆಗೋಗ್ಬಿಟ್ಟವನೆ.
ಗಾಯ್ಸ್ ಡ್ಯಾನ್ಸ್ ಎಲ್ಲ ಮಾಡಕ್ ಆಗಲ್ಲ,
ನಾನೇ ಲೈವಿಗೆ ಹೋಗ್ತೀನಿ ಇವಾಗ.
ನಾನು ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ.
ಡ್ಯಾನ್ಸ್ ಎಲ್ಲ ಮಾಡಕ್ ಆಗಲ್ಲ.
1K ವಾಪಸ್ ಬಂದಿದ್ದೀನಿ ನಾನು
ए
ಏಯ್ ಕೇಕ್ ತಿನ್ನು,
ವಾಪಸ್.
जल्दी से खिलाओ ना।
ಕರ್ಗೋಗ್ಬಿಡು, ತಿನ್ನೋ ಬೇಗ.
हाँ
ತೂಕಲ್ಲನ ಮಾದರ್ಚು ತೂಕಲ್ಲ ಉಸ್ಕೋ ಇವ್ನು ನನ್ಗೆ
Come on come on.
ए मेरे को बड़ा चाहिए, बड़ा वाला, छोटा वाला नहीं।
ತಿನ್ಸು ಅಂತ.
ಗೈಸ್ ತಿಕಾ
नहीं नहीं नहीं, फिर से खाओ ना। आज जिम सिम भाड़ में जाने दो।
Happy birthday Robin.
ಇದಕ್ ನೋಡಿ ಗೈಸ್,
ಬರೋ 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 ಗಾಯ್ಸ್, ಅದೆಲ್ಲ ನೋಡ್ಬೇಡ್ರಿ ಗಾಯ್ಸ್.
ಇವಾಗ ಮಿಥುನ ಫಸ್ಟ್
ಇದು ಮಿಥುನ
ಏಯ್ ಕುಚ್ಚಿಕೋ,
ಮಿಥುನ ಮಾಡಿರೋ ಕೇಕು.
ಮಾಡಿರೋದು ಗೈಸ್.
ಇಲ್ಲಿ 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 ಅಣ್ಣಗ ಹಾಕ್ಸ.
ತಿನ್ನೋಗು, ಹೋಗು ಹೋಗು.
ಏ ಸ್ವಲ್ಪ ತಿನ್ಸಲೇ ಬೇಡ ಕಣ.
ಏ ಬೇಡ ಚಾಕ.
ವಾವ್ ವಾವ್.
ಆಚಾ ಕಚ್ಚ ಕಚ್ಚ ಮಜಾ ಬೆಳಿತಾ ಇರು.
ಆ
ಇವ್ರಿಗೆ ಇಂಥವ್ರಿಗೆ ಬಳಸ್ತಾ ಇರು, ಇಂಥವ್ರು ಹಂಗೆ ಜಗಿತಾ ಇರು.
ಪಿರುಟಿ.
ಇಲ್ಲಿ ಇನ್ನೊಂದು ಹಾಕು. ನಂಗ ಕೇಕ್ ಮಗನ ಕೇಕ್
ಜೀಬು ಜೀಬು.
ಅಜೀಬ್ ಮಾಡ್ಬಿಟ್ಟ.
ಬೆಲೆನೇ ಇಲ್ವಾ?
ಬೆಲೆನೇ ಇಲ್ಲ ಮಚ್ಚ.
ಎಡಗಡೆ ಬಲಗಡೆ.
ನಾವ ಜಾಗದಾಗ ಇದ್ದಿದ್ರೆ ಹೇಳು ಇಸ್ಮಾಯಿಲ್,
ಅಲ್ಲ ಕಣ, ಅವ್ನು ಅದೊಂದು ತಿನ್ಸ್ತಾ ಚಾಕ್ಲೇಟ್, ನೀನ್ ಕೇಕ್ ತಿನ್ನೋ ಸೀಜಲ್ಲ ನೀನು.
ಕೊತ್ತಂಬರಿ ಗಿಡಕ್ಕೆ ಹೋಗಿ ನೇಣಾಕತ್ತಿದ್ದೆ.
ನನ್ಗೆ
ನಾನ ಜಾಗದಲ್ಲಿ ಇದ್ದಿದ್ರೆ ಈಗಲೇ ಬಿ ಸತ್ತೋಗ್ಬಿಡ್ತಿದ್ದೆ ಮಚ್ಚ.
ಬೀಜ ಸಿಕ್ಕಂತ ತಗೋಬಿಡ್ತಿದ್ದೆ.
ಏಯ್ ಏಯ್, ಆ ಡೈಲಾಗ್ ಹೇಳ. ಏಯ್, ಆ ಡೈಲಾಗ್ ಮನಮೋಹನ್ ಸಿಂಗ್ ಯಾಕೆ ಸತ್ತೋಗಿದ್ ಕೇಳೋ ನಿಂಗೆ.
हो गया, हाँ खत्म।
ನನ್ನ ಇಂಗ್ಲೀಷ್ ಓದ್ಕೊಂಡಿರ್ಲಿಲ್ಲ, ಅದಕ್ಕೆ ಫೋನ್ ಮಾಡಿ ಹೇಳಿದೆ ಬೀಜ ಸಿಕ್ಕ ಅಂತ, ಸತ್ತೋಗ್ಬಿಟ್ಟವನ.
ಇವತ್ತು ಇಂಗ್ಲಿಷ್ ಇಂಟರ್ನ್ಯಾಷನಲ್ ಇವತ್ತು.
ये जल्दी को गाली दे दे के सब्सक्राइब करने के लिए बोला हूँ, पता है?
ಮಕ್ಕಳ. ಅರೆ ಭಾಯ್,
ವರ್ಷ ಕುಂದ್ರ ಕುರ್ಚಿ ಬರ.
गाली दे दे के 6 गर्लफ्रेंड को सब्सक्राइब करने के लिए बोला हूँ।
ಅವ್ನು ಬಿಟ್ಟವ್ರು ಇಲ್ಲಿ.
ಯಾಕಲ್ಲ ಮಚ್ಚ, ಒಂದ್ ಏಟ್ ಹೊಡೆದ್ಬಿಡೋ ಬೇಕಾರೆ.
ಅಷ್ಟೊಂದು ತಿನ್ಸ್ಬೇಡ.
ಇಲ್ಲ, ಏನಾರ ಸಿಟ್ಟಿದ್ರೆ ಒಂದ್ ಏಟ್ ಹೊಡೆದ್ಬಿಡೋ, ಈ ತರ ಎಲ್ಲ ಮಾಡ್ಬೇಡ.
ಈಗ ಬ್ರೋ ಇದು
ಅಭಿ
ಬರೀ ಮ್ಯಾಗಡೆ ತಿನ್ಸ್ ಸಾಕು.
ಎಲ್ಲಿ ತಿಂದ್ರು ಹೋಗೋ ಜಾಗಕ್ಕೆ ಹೋಗ್ಬೇಕು.
ಇಸಿಕ
Happy 1K subscribers. ನಾನು 5 ಅಕೌಂಟಲ್ಲಿ ಮಾಡಿದ್ದೀನಿ.
ಅಣ್ಣ ತಮ್ಮಂದ್ರು ಇವನ್ ಮಾಡಿರೋದೇ ಇವನ್ ಮಾಡ್ತಾನೆ ಮುಂದಕ್ಕೆ.
ರಿಯಾಲಿಟಿ.
ರಿಯಾಲಿಟಿ ಬ್ರೋ, ನಾನೇ 5 ಸಬ್ಸ್ಕ್ರೈಬ್ ಮಾಡಿದ್ದೀನಿ.
ಏಯ್ ನಡಿಯಪ್ಪ, ಕುಚ್ಚಿಕ್ಕೋಗೆ ಕುಚ್ಚಿಕ್ಕು ಕುಚ್ಚಿಕ್ಕು ಕುಚ್ಚಿಕ್ಕು.
ಅಭಿ ಹೋಗ, ಅಭಿ ಹೋಗ.
ಬಾರೋ ಮಿಥುನ.
ಏ ನಾಚ್ತಾರಪ್ಪ ಮಿಥುನ, ನಾಚಿಕೆ ಬತ್ತೈತೆ.
ಹ್ಞೂ.
ಬಾ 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 ಬಾ.
5 ಜನ ನೋಡ್ತವ್ರೆ.
ಹಾ ಮಚ್ಚ 1K
हाँ मचा मचा 1K।
ಎಲ್ಲ ಕಡೆ.
1K ಏನು?
ಮಚ್ಚ 1K ಅಷ್ಟೇ,
हाँ 1K subscriber
1K ಅಷ್ಟೇ, ಏನ್
1K ಅಷ್ಟೇ.
ಅಷ್ಟೇ।
ಮಾತಾಡಂಗಿಲ್ಲ ಈಗ.
ಅವ್ರು ಲೈವ್ ಹೋಗೋರ, ನಿನ್ ಯೂಟ್ಯೂಬ್ ಲೈವ್ ಹೋಗೋರ ಅವ್ರಿಬ್ರು.
1K ಅಷ್ಟೇ ಸಾಕು, 1K ಅಷ್ಟೇ ಸಾಕು ಬಿಡಿ.
ರೈಟ್ ರೈಟ್ ರೈಟ್, ಹಾಕ ಹಾಕ ಹಾಕ.
झुकेगा नहीं, झुकेगा नहीं।
ಅಲ್ಲ ಅಲ್ಲ, ಇಲ್ಲಿಗೆ ತೋರ್ಸ ಬಳಿ ಮಗಳ ಭಕ್ತಿಯಲ್ಲಿ
ಏ, ನೀನ್ ತಲೆ ಕೆಡ್ಸ್ಕೊಂಡ, ಸ್ಟ್ರೀಮ್ ನಡೀತದೆ.
ಅವನ್ ಕುತ್ಕೊಂಡವನ ಅಷ್ಟೇ ಇವಾಗ.
ಹೋಗಿ ಬರೋದ
लाइव स्ट्रीम में है क्या अभी तक?
ಅಲ್ಲ ಅಲ್ಲ ಹೋಗ್ಬಿಡಿ.
ಅಲ್ಲೇ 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 ಪ್ರೀತಿ ನೋಡಿ ಪ್ರೀತಿ.
ಲೇ ಕಂದ ಪ್ರೀತಿ,
ಹೋಗ.
ಏ ಸೊಕ್ಕ ಪ್ರೀತಿ ಹಾಕೊಳ್ಳಿ.
ಗುಳಿಗೆ ಒಳಗೋಗ್ಬಿಟ್ಟೈತಲ್ಲ ಪ್ರೀತಿ. ಹೋಗ
ಚಾಕಿ ಕಂಗ್ರ್ಯಾಚುಲೇಷನ್ ಬ್ರೋ.
ಹಂಗೆ ಹಂಗೆ ಬರ್ತಾ.
ಇರೋ, ಎಷ್ಟು ಗೊತ್ತಾ ನಂಗೆ?
ಎಷ್ಟು ಅಷ್ಟೇ?
ಇಷ್ಟೇ ಎಷ್ಟು
1K ಅಷ್ಟೇ ತಿಂತೀಯ?
ಯಾರು?
ಸಾಕು.
ಏ ಜಾಸ್ತಿ ತಿನ್ಬೇಕು.
ಏ ಬೇಡ ಕಣೋ.
Congratulations bro.
ಇವ್ನು ನೋಡ ಕೆಳಗೆ.
Thank you, thank you bro. ಇದೇನು ಮಾಡೋಕ್ಕಾಗ್ತಿಲ್ಲ.
ತಗೋ ಮಚ್ಚ.
ಇನ್ನೊಂದು ಫೋನ್ ಕೊಡಿ, ಇನ್ನೊಂದು ಫೋನ್ ಕೊಡಿ.
ಸುದೀಪ್ ಸುದೀಪ್ ಸುದೀಪ್
ಏ ಬಿಡಲೆ, ಫಸ್ಟ್ ಇದು ಮಾಡು.
ಅಲ್ಲಿ ಕೆಳಗಿಡು.
ನೈ ನೈ, ಇನ್ಸ್ಟಾಗ್ರಾಮ್ ಓಪನ್ ಕರೋ.
ಅವ್ನು ಕುತ್ಕೊಳ್ಳೋ ಸ್ಟ್ರೀಮಾಗೆ.
क्या करना है तो?
ಮಿತ್ರ ನೀನು ಹೋಗ್ಬಿಡು ಆ ಸ್ಟ್ರೀಮಾಗೆ.
ಇಸ್ಕಾ ಲೈವ್ ಕಾಲ್, ಉಸ್ಕಾ ಲೈವ್.
ಹೋಗ್ಬಿಡು ಹೋಗ್ಬಿಡು ಹೋಗ್ಬಿಡು.
ಲೈವ್ ಲೈವ್ ಕಿದ್ದಾರೆ ಮೇ.
Hi guys, sorry, account ಬೇರೆ ಹತ್ರ ಇತ್ತು. ಇವತ್ತಿಂದ.
ಗೈಸ್ ಫೋನ್ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಗೈಸ್. ಏ guys, I want phone. Hello guys, guys welcome back. ಏ ಬರ್ರ, ಕೇಕ್ ಕಟ್ ಮಾಡಿ ಸಾಕು. ಓಯ್ ಬ್ರೋ, ಇವತ್ತು ಬೇಜಾರಾಗಿ ಪಬ್ಜಿಯಿಂದ ಕ್ರಿಕೆಟ್ ಆಡೋಣ. ಮತ್ತೆ ಎಲ್ಲ ಬರೋದಿದ್ದು. ಸಾರಿ ಗಾಯ್ಸ್, ನಾನು ಇನ್ನು ಮುಂದೆ ಪಬ್ಜಿ ಬರಲ್ಲ ಲೈವು. ನಾನು VCC ಬರ್ತೀನಿ, VCC. ಬನ್ನಿ ಗಾಯ್ಸ್, VCC ಆಡೋಣ. ನಮ್ಮ ಬ್ರದರ್ ಬರ್ತಾರೆ ಗಾಯ್ಸ್, ವೆಯ್ಟ್ ಮಾಡಿ.
इधर है ना।
ಮೊಸಂಬಿಕಾ
1K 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 ಆಯ್ತು ಸಾಕು, ಇಷ್ಟೇ ಮತ್ತೆ 1K ಆಗ್ಯದಲ್ಲ, ಆಯ್ತು.
ಗಬ್ಬೆ ಬೇಡ ಮಚ್ಚ ಪ್ಲೀಸ್.
Thank you, thank you.
ಒಂದಾಗೈತ್ ಕಣ.
ಹೋಗು ದರ್ಶನ್.
ए वाईफाई कनेक्ट कर दर्शन इधर।
ಅಚ್ಚಾ ಇಸ್ಮಾಯಿಲ್ ಇಸ್ಮಾಯಿಲ್
वाईफाई कनेक्ट कर।
ಕೊಲೆಯಿಂದ ತರಿಸಿರೋದು.
अब कोई भी नहीं है, हम अब खाएंगे ना।
हाँ
बड़ा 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 बड़ा
ದರ್ಶನ್
दर्शन है क्या?
ಗೈಸ್ ये देखो,
ಒಂದೇ ನಿಮಿಷ.
ओके
ಇವ್ ನೋಡ್ರಿ
ಗೈಸ್, ನೋಡ್ರಿ, ಕನ್ನಡ ಬರಲ್ಲ ಆದ್ರೂ ಕಲಿಸ್ತಿದೀವಿ.
हाँ, ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ.
ನೋಡ್ರಿ ಗೈಸ್, ಎಲ್ಲರೂ ಪ್ಲಾನ್ ಮಾಡೋರೆ.
ಎಲ್ಲರೂ ಪ್ಲಾನ್ ಮಾಡುತ್ತೆ ಗಾಯ್ಸ್. 1K subscriber for
ಕಾಣಿಸ್ತಾ ಇಲ್ಲ ತಾನೇ?
ನಾನು ಹೋಗಿದ್ದು ಸ್ಟ್ರೀಮಿಗೆ.
ಕಣ್ಣೆ ಬಿಡಕ್ಕಾಗ್ತಿಲ್ಲ.
ಈ ಕಡೆ ಕಣ್ಣು ಬಿಡ್ಕೊ, ಅದು ಅರ್ಬಿ ತಗೊಳ್ಳಿ.
लग गया भाई इधर।
ಗೈಸ್ ಏನ
ತಲೆಯಲ್ಲಿ ಆಲ್ಮೋಸ್ಟ್ ತಿನ್ಸಲ್ಲ.
Super bro, super.
1K subscriber.
Super.
Kannada ಸತ್ಯ, ಕನ್ನಡ ನಿತ್ಯ. ಮುರುಗೇಶ್ ಬಾಯ್, ನೀವ್ ಹೆಂಗಂತೀರ ಹಂಗೆ ಬಾಯ್.
ಹಂಗೆ ಹಂಗ ತಿನ್ನಿಸ್ತಾ ಹಂಗೆ ಆಗಿದಕ್ಕ.
1K ಆಗಿದ್ದಕ್ಕೆ ಏನೇನ್ ಮಾಡ್ತಾನಂತ ಅವನಿಗೆ ಗೊತ್ತಿಲ್ಲ, ಬಟ್ ಮಾಡ್ತಾವನೆ ಏನೋ.
ಅದೆಲ್ಲ ಬಟ್ಟೆ.
ಯಾರಿಗೂ?
ಇಲ್ಲಿ ಸ್ಟ್ರೀಮರ್ ಮತ್ತೆ ವಾಪಸ್ ಬಂದ್ಬಿಟ್ರು ಬ್ರೋ. ಸ್ಟ್ರೀಮಾಗ ಏನಾಗಿದೆ ಆಗ್ಬಿಡತ್ತೆ, ಹೋಗ್ಬಿಡು ಬ್ರೋ.
ಸ್ಟ್ರೀಮ್ ಚೇಂಜ್ ಮಾಡಿ ನಿಮಗೆ ಪಬ್ಜಿ ಆಡ್ಬೇಡ್ರಿ, WCC ಆಡ್ರಿ, ಕ್ರಿಕೆಟ್.
ಇಲ್ಲಿ ನೋಡಿ, ಕೇಕಿಗೋಸ್ಕರ ಬಂದಿರೋದು ವಾಪಸ್ ಇವನು ಹಿಡ್ಕೊಡ್ರಿ ನಾ.
1K ಆಗ್ಯದ, 1K ಆಗ್ಯದ ತಿರುಮಾಡ.
Party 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 party. ಬಿಡು ಬಿಡು, ಇದ್ರು ಬಂದ್ರು ಬಂದ್ರು ಏನ್ ಹೇಳಕ್ ಬರ್ತದ ತಗೋ ಸತ್ತ. ಇವತ್ತೊಂದ್ ದಿವಸ ನಾಳೆ ಇರ್ತೀವಿ, ನಾಳೆ ಬರ್ತೀವ ನಾವು.
ರೂಮ್ ಬಿಟ್ಟು ಹೋಗ್ಬಿಡ್ತಿದ್ದಲ್ಲ.
ಗೈಸ್, ಮುಖ ಹೆಂಗ್ ಕಾಣ್ತಾ ಇದೆ ಅಂತೆ? ಒಂದು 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 ಕಿರು.
ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ.
ಏನು?
ಚೆನ್ನಾಗಿ ಕಾಣ್ತಾ ಇದೀನಾ?
पार्टी पार्टी कब दे रहे हो?
ಓ ಓ.
ಓ Bye guys, bye bye guys, bye bye bye. ಹೋಗ್ತಾ ಇದೀನಿ, ನಿಮ್ ಹುಡುಗ ಹೋಗು ಅಂದ್ಬಿಟ್ಟ, ಹೋಗ್ತಾ ಇದ್ದೀನಿ.
ಓ, ಇವ್ನ್ ಯಾಕೋ ಹೋಗ್ ಏ ಗುರು, ಇವ್ನ್ ಯಾರೋ ಮುಗ್ಸೋಬಿಟ್ಟವ್ರು. ಏ ಇರ್ಲಿ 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 ಗೈಸ್ ಗೈಸ್.
ಕೈ ನೋಡಿ ಗೈಸ್, ಕೈ ನೋಡಿ ಗೈಸ್.
ಇವನು ಇವನ ಮಗ ಕೈ ಹಿಂಗಿದ್ರು.
ಬಿಡ, ಹೇಳ್ತೀನಿ, ಹೋಗ್ತೀನಿ.
ಅಪ್ಕಮಿಂಗ್ ಲಾಗರ್.
ಬರ್ತೀನಿ ಬರ್ತೀನಿ ಸೂನ್.
ಗೈಸ್, ಪಾದ ತೊಳಿತಾವನೆ ಅಭಿಲಾಷ್ ಹೊಸ್ಮನಿ.
ಏಯ್, ಇವನ್ ಕಣಪ್ಪ.
ಇವನ್ ಡ್ಯೂಟಿ ಇವಾಗ ಚೇಂಜ್ ಆಗ್ಬಿಟ್ಟು ಇವನಿಗೆ ಬಂದೈತೆ.
ನಂದೇ.
ಮಾತಾಡ್ತಾರೆ ಎಲ್ಲ, ಇಂಟ್ರೊಡಕ್ಷನ್ ಕೊಡ್ತಾರೆ.
वो डब्बा में पानी लेकर और नहला देते एक बार।
ಗೈಸ್, ಇವಾಗ
ಓ रितेश को किया था ना, वैसे करे इसको भी।
ಕ್ಲೀನಿಂಗ್ ಡ್ಯೂಟಿ.
ಸಿಗ್ತವೆ, ಇನ್ನು ವೇಸ್ಟ್ ಹೋಗ್ಬಿಡ್ತವೆ.
ಲೈವ್ ಸ್ಟ್ರೀಮ್ ಬಿಟ್ಬಿಟ್ಟು ಏನೇನೋ ಮಾಡ್ತಾವ್ರೆ ಇವರು.
ಇಲ್ಲಿ ನೋಡಿ, ಏನ್ ಕೇಕ್ ತಂದಾರ ಅವನಿಗೆ.
ಬ್ರೋ, ये किसका टट्टी है?
ಮೊಟ್ಟೆ ಕೊಡೋದು, ಮೊಟ್ಟೆ ಕೊಟ್ಬಿಡು.
ये किसका टट्टी है? ये टट्टी किससे किया है?
ತಾಂಬಲ್ಲ ಬೇಗ.
ಗೈಸ್, ಇದು ಮಿಥುನ್ ಅವರಿಂದ ಮಾಡಿರೋದು. ಮಿಥುನ್ ತಮ್ಮ ರೂಮ್ಮೇಟು.
ರೂಮ್ಮೇಟ್.
ಈ ಕೇಕ್ ಮಾಡಿರೋದೇ ಇವನು, ಬಟ್ ಯಾಕೋ ತಿನ್ನಿಸ್ತಾ ಇಲ್ಲ ಅವನ್ನ. ಕತ್ಲ ಏನು ಕಾಣಲ್ಲ. ಏ ಆಯ್ತು, ಲೈಟ್ ಹಾಕ್ಬಿಟ್ಟ ಬೋಳಿ ಮಗ. ಇದು ನೀನು ಅವನಿಗೆ ಕೇಕ್ ತಿನ್ಸ್ಲೇಬೇಕು ಇಸ್ಮಾಯಿಲಾಗ.
ತಿನ್ನಿಸ್ತೀನಿ ತಡಿ.
ನೀನ್ ಫಸ್ಟ್ ಅದೇ ತಿನ್ಸ್ಬೇಕು.
ಮೊಟ್ಟೆ ಇಲ್ವೋ?
ಇದು ಇಡಿ ಇಡಿ ಇಡಿ, ಮೊಟ್ಟೆ ತಗೊಂಬ, ಮೊಟ್ಟೆ ತಗೊಂಬ, ಮೊಟ್ಟೆ ತಗೊಂಬ, ಮೊಟ್ಟೆ ತಗೊಂಬರಲ್ಲ.
ಇಲ್ಲ ಅಂತ.
ಅಕ್ಕನ ಹಟ್.
ಹಸಿಟಿಲ್ಲ.
ಅವಂದಿದೆಲ್ಲ ಹೋಯ್ತಂತ.
ಹಸಿಟ್ ಹಸಿಟು.
ಶಾಂಪು ಶಾಂಪು ಹಾಕ್ಬಿಡೋದು.
ಅದೇನೇ ಏಲ್ ಕೇಕ್ ತಗೊಂಡ್ ಬಿಡಿ.
ಶಾಂಪು ಎಲ್ಲ ಐತೆ.
ಏನದು?
ಕಳ್ಳ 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 ಗೈಸ್, ರೂಮಿಗೆಲ್ಲ ಕಳ್ಳ ಹೋಗ್ಬಿಟ್ಟವ್ರೆ.
ಬಾದಾಮಿ ಗಾಯ್ಸ್.
ಬಾದಾಮಿ ದೇವ್ತವ್ರೆ.
ಯಾರ ಮನೆ ಏನನ್ನ ಹಾಕಿ ನಮ್ಮನೆ ಚೆನ್ನಾಗಿರ್ಬೇಕು.
ಅದು ವೈಟ್ ಕಲರ್.
ಬಟ್ಟೆ ಬಟ್ಟೆ.
ಕಂಫರ್ಟ್ ಕೊಟ್ಬಿಡು, ಕಂಫರ್ಟ್ ಕೊಟ್ಬಿಡು. ವಾಷಿಂಗ್ ಪೌಡರ್ ಕೊಡ್ತಾರ ಅವರು.
ಕಣ್ಣಿಗೆಲ್ಲ ಹೋಗೋ ಸುಮ್ಮನೆ.
ಪಿನಾಲ್ ಹಾಕು, ಪಿನಾಲ್ ಕೊಡು.
ಗೈಸ್, ಏನಾದ್ರೂ ಐಡಿಯಾ ಇದ್ರೆ ಕೊಡಿ. ಬೇಡ, ಅದು ಇನ್ನೂ ರಿಸ್ಕ್ ಆಗತ್ತೆ.
ಬಾರ ಫಿಲಮ್ ಹೋಗೋಣ ಲೌಡ, ಟೈಮ್ ಆಗ್ತೈತೆ.
ಟೈಮ್ ಎಷ್ಟು? ಇನ್ನು ಐತೆ, ಇನ್ನು 20 ನಿಮಿಷ ಐತೆ.
ना ठंड में मत
ಓ ರೇ ಗೈಸ್, ಅಣ್ಣ ಸ್ನಾನ ಮಾಡ್ತಾನೆ. ಇದೇನೋ ಲಾಜಿಕ್ ಮಾಡ್ತಾನೆ ಅಣ್ಣ, ಬಟ್ ಏನೋ ಒನ್ ಹ್ಯಾಂಡ್ ಹೋಗೈತೆ, ಬಟ್ ಆದ್ರೂ ಕರೆಕ್ಟಾಗಿ ಮಾಡ್ತಾನೆ.
ಬಾಲ ಇಲ್ಲಿ ತೊಳಸ್ತೀನಿ.
ಯಾಕೆ? ಚಳಿ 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 ಚಳಿ, ಇಡಿ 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 ಇಡಿ, ವಾಪಸ್ ತಗೋ, ವಾಪಸ್ ತಗೋ, ವಾಪಸ್ ತಗೋ.
ಏನಾಗಿದೆ?
ಏನಾಗೈತೆ?
ಎಲ್ಲಿ? ಅಲ್ಲಿ
ಅಲ್ಲಿ ಏನಾಗೈತೆ? ಅಲ್ಲಿ ಏನಾಗೈತೆ?
Happy birthday for 1K. ಅಲ್ಲ ಕಣ, ಪಾರ್ಟಿ ಬರ್ರಿ ಹೋಗೋಣ.
ಪಾರ್ಟಿ. Party party party.
ಎಲ್ಲಿಗೆ? ಹಾ ನಡ್ರಿ, ಬರ್ರಿ, ದುಡ್ಡು ನಿಮ್ದೆಯಾ?
ದುಡ್ಡು
ಆಮೇಲೆ ನಂದು ಕೊಡ್ತೀನಿ.
ಆಮೇಲೆ
ನಾವೇ ತಗೊಂಡ್ ನಾವೇ ಹೊಡ್ಕೊಂಡಂಗೈತದ.
ಹೆಂಗೆ ಆಯ್ತಾ ನಾಳೆ?
I am Garib, full Garib हो गया मैं.
ಏ ಗರೀಬ್.
हाँ, जैसा तेरे मैं बात करता हूँ.
ಏ ಮಚ್ಚ, ಸ್ಟ್ರೀಮ್ ಸೆಟಪ್ ತೋರಿಸ್ಬಿಡಮ್ಮ. ಇದು ಸ್ಟ್ರೀಮ್ ಸೆಟಪ್ ಇವಾಗ ಆಗಿರೋದು ಎಲ್ಲ ಅವ್ರ ಕಡೆ.
ಮಕ್ಕಳೆಲ್ಲ ಬ್ರೋ.
ಏನ್ ಮಾಡಕತ್ತೀರೋ?
ಬೆಂಕಿ, congratulation bro sir, bro, thank you so much boss. ನಮಸ್ತೆ, ನಮಸ್ಕಾರ ದೇವರು. ಪಾರ್ಟಿ ಅಲ್ವಾ ಪುಷ್ಪ ಅಂತೆ.
ಕೊಡೋಣ ಬ್ರೋ ಎಲ್ಲರೂ. ಮಠ ಯಾವ್ದದು? ಸಿದ್ಧಗಂಗಾ ಮಠಕ್ಕೆ ಬರ್ಬೇಕು ಅಷ್ಟು ಜನ. ಸಿದ್ಧಗಂಗಾ ಮಠದಲ್ಲಿ ಊಟ ಐತೆ. ಎಷ್ಟು ಗಂಟೆಗೆ ಊಟ ಇರೋದು? ಮಧ್ಯಾಹ್ನಕ್ಕೆ ಬರ್ರಿ, ನಾಳೆ ಮಧ್ಯಾಹ್ನಕ್ಕೆ ಬರ್ರಿ ಕರೆಕ್ಟ್ ಆಗಿ.
1 ಗಂಟೆಗೆ.
1 ಗಂಟೆಗೆ ಬಂದ್ಬಿಡ್ರಿ ಅಷ್ಟು ಜನಕ್ಕೆ ಊಟ. ಇಲ್ಲ ಇದ್ರ ಕಡೆ ಅವನಿಗೆ ಆ ಕೇಕ್ ತಿನ್ಸ್, ಅವ್ನು ತಿನ್ನಲ್ಲ ಅಂತ ಹೇಳೋಣ.
ಇವಾಗ ರೂಮ್ ಅಲ್ಲಿ ಇವಾಗ ಎಲ್ಲ ಐಟಮ್ಸ್ ಜಾಸ್ತಿ ಇದಾವೆ, ತಿನ್ನಕ್ಕೆ ಏನು ಸಿಗ್ದಂಗಿದ್ದಾಗ ಎಲ್ಲ ಅವರೇ ತಗೊಂಡ್ ತಿಂತಾರೆ.
ಮಚ್ಚ, ಈ ಮಾಲ್ ಕರೆಕ್ಟ್ ಆಗೈತೆ.
ಏನಿಲ್ಲ ಅಂದ್ರೆ ಅಷ್ಟೇ.
ತಾನೇ ತಿಂತಾ ಇರೋದು ಹಂಗೆ. ಇದು ಸ್ಟ್ರೀಮರ್ ಹೋಗ್ತಾರೆ.
काजल देखना अच्छी बात है, लेकिन काजल को लगाना ये अच्छी बात नहीं है.
ನೀನು ಬೇರೆಯವರ ಹೆಂಡತಿಯನ್ನು ಕೇಕ್ ಹೋಗೋಣ.
ಬೇರೆಯವರೇ ಯಶಸ್ಸನ್ನು
ಡೈಲಾಗ್ ಬೇಕು.
ಅವನು ಸಿಗರೇಟ್ ಇತ್ತಲ್ಲ ಮಚ್ಚ, ಒಂದ್ ಪ್ಯಾಕ್ ತಂದವನೆ.
ಇರಿಲ್ಲಿ.
ಮತ್ತೆ ಮತ್ತೆ once more dialogue dialogue dialogue.
ಒಂದ್ ಪ್ಯಾಕ್ ಸಿಗರೇಟ್ ಎತ್ಕೊಂಡವನೆ.
Pack cigarette ತೆಪ್ಕೊಡೋಣಂತೆ.
ಪ್ಯಾಕ್ ಸಿಗರೇಟ್ ಗೈಸ್ ನಿನ್ನ ಹತ್ರ ಐತೆ.
ಇಲ್ಲಿ ಸಿಗರೇಟಿನ ವ್ಯವಹಾರ.
ನಾನು ಆಲ್ ತರ ದುಡ್ಡೆಲ್ಲ ಕೂಡಿಕ್ಕಿ ತಗೊಂಡಿದ್ದೀನಿ ಗೈಸ್.
ಹಾಲ್ ತಗೊಂಡಿರೋ ದುಡ್ಡೆಲ್ಲ ವೇಸ್ಟ್ ಆಗ್ಬಿಟ್ಟೈತಿ ಇವಾಗ.
ಕೊಡೋ, ಎರಡು ಕೊಡೋ, ನನ್ಗೊಂದು ನಿನ್ಗೊಂದು.
ಹೆಂಗೆ 50-50 ಶೇರ್ ಅಣ್ಣ. ಅಪ್ಪಯ್ಯ.
ಅಪ್ಪ ಏನಪ್ಪ ಕೊಡು, ಅಪ್ಪ ಏನಪ್ಪ ಕೊಡು.
ಅಂದ್ಬಿಟ್ಟ ತಾನೇ ಅವನು.
ತೋರ್ಸ್ತೀನಿ, ಏನನ್ಬೇಕು?
ಅಪ್ಪ.
ए ऐसा करो, ऐसा करो, मैं पानी डाल देता हूँ।
<laughs>
ಗೈಸ್, ತಡೆಯ ಬಾರೋ, ಒಂದ್ ಪ್ಯಾಕ್ ತಗೊಂಡ್ ಬರೋ.
ಇಲ್ಲೆಲ್ಲ ಅಪ್ಪ ಮಕ್ಕಳು ಸಂಬಂಧ ನಡೀತೈತೆ.
ಕೊಡಲ್ಲ,
पानी डाल
ರುಕೋ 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 ರುಕೋ.
नहीं डाल दो डाल दो डाल दो डाल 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 डाल।
ಎರಡು ಕೊಡೋ ಸಾಕು.
ऊपर से डाल देना, जगह है। ऊपर से डाल दे, जगह है। इधर से डाल दे, इधर भी जगह है।
ಸುಮ್ಮನಿರಲ್ಲ, ಯಾಕೆ ಅಸಹ್ಯ ಮಾಡ್ತೀರಾ?
मत कर, मत कर, मत कर।
ಏ, ಹಿಂಗ್ ಮಾಡಿದ್ರೆ ನಮ್ ತೋಟಕ್ಕೆ ಬರ್ಲೇಬೇಡಿ ನೀವು.
ಗೈಸ್, ಇವ್ರ ತೋಟ ಜಾಸ್ತಿ ಆಗ್ಬಿಟ್ಟೈತೆ.
ಏ ಬಲ್ಪ್ ಸುಮ್ಮನೆ ಒಳಗೆ.
ನೆಂಚೆ ಬಿಟ್ಟ. ನೆಂದ ನೆಚ್ಬಿಡ ಫುಲ್ ಅಂತ.
ಏ ಸುಂದರ ಏ ನೆಂದಿಲ್ಲ ನೆಂದಿಲ್ಲ,
ಏ ನೆಂದೆ ಬಿಡ. ಏ ಬಿಗಾದೆ ನಾ ಪೂರ ಬಿಗಾದೆ
ಸ್ಥಾನ
ಏ ನಾನ್ ನೆಂದಿಲ್ಲ ನೆಂದಿಲ್ಲ.
थोड़ा ಬಿಗಾದೆ.
ಅಣ್ಣ ಫುಲ್ ಸ್ಥಾನ.
ಏನ್ ಸಿಗ್ಲಿ.
ಅವನ.
ಲೇ, ಇವನ್ ಏನ್ ಮಾಡಕ್ ಮತ್ತೆ?
ಬಾಯ್ ಗಾಯ್ಸ್.
ಬಾಯ್ ಬಾಯ್. ಸ್ಟ್ರೀಮರ್ ಹೋಗ್ತಾರೆ.
ಇಲ್ಲ ಐತೆ, ಇಲ್ಲೇ ಮಾಡ್ತಾನೆ.
ಏ ಉಲ್ಲೇ ಇರಲ್ಲ ಏನೇ ಊಟ.
ಮಚ್ಚ, ಆ ಕೈಯಿಂದ ಒಂದ್ಸಲಿ ತಮ್ಮಿಲ್ಲ ಮಚ್ಚ, ಆ ಕೈಯಿಂದ ಒಂದ್ಸಲಿ ತಮ್ಮನೇಲ್ಲ.
ರೂಮ್ ಕೊಡೋದ್ರೆ ಇನ್ನೊಂದು ಕೊಡ್ತೀನಿ. ಇದು ಪ್ಯಾಕ್ ಫುಲ್ ಇಲ್ಲೇ ಇದು, ಒಂದ್ ನಿಮಿಷ.
ನೋಡಿ ನೋಡಿ ನೋಡಿ, ಫುಲ್ ಕೈ ರೆಡಿ ಆಗೈತೆ. ಇಂಟರ್ನಲ್ ಬರೀಲೇಬೇಕು ನೀನು.
ಇಲ್ವೇನೋ?
ಸಾಕಾಗ್ಬಿಟ್ಟೈತೆ ಅಣ್ಣಗೆ ಇವತ್ತು ವ್ಯವಹಾರ.
ಗೈಸ್, ತುಂಬಾ ತುಂಬಾ thank you ಎಲ್ಲರಿಗೂ.
ಈ ಕಡೆ ರೂಮ್ ಎಲ್ಲ ತೋರಿಸ್ಬಿಟ್ಟು ಗಬ್ಬೆ ಎಬ್ಸುದು.
ಗೈಸ್, ತುಂಬಾ ತುಂಬಾ thank you ಎಲ್ಲರಿಗೂ.
तू साफ करेगा ना, तेरा काम क्या है?
ಮಚ್ಚ, ಫಸ್ಟ್ ಟೈಮ್ ಮಚ್ಚ ನಾನು ಲೈವ್ ಹೋಗ್ತಿರೋದು.
ಲೇ ಪಾರ್ಟಿ
ನಡ್ರಿ.
ರಾ
ಕಾಸಿಲ್ಲ ನನ್ನ ಹತ್ರನೂ ಇಲ್ಲ, ನನ್ನ ಹತ್ರನೂ ಇಲ್ಲ.
ಕಾಸಿಲ್ಲ, ಬೇಡ, ಕಾಸಿಲ್ಲ ಯಾಕೆ? ನೀವು ಇದಿರಲ್ಲ ರಾಬಿನೇನ.
ನನ್ನ ಅಕೌಂಟ್ ಫ್ರೀಸ್ ಹೋಗ್ಯಾ.
ಹಾ, ಚಲೋ
ಚಲೋ.
ಮೇರಾ ಅಕೌಂಟ್ ಫ್ರೀಸ್ ಹೋಗಯಾ.
ಚಲೋ.
ಹೋಗೋದು
ಹಲೋ ಹಲೋ ಗಾಯ್ಸ್,
ಪೇಮೆಂಟ್ ಬಂದಿಲ್ಲ ಈ ಕಡೆ.
ಏನು ಬೇಡವಾ?
ಬೇಡ ಹೋಗ್ಸರ್ ನನ್ ಬರ್ರಿ ಬೇಗ ಬೇಗ ಹೋಗೋಣ. ಊಟ ಸುಮಂತ
ಯಾರ್ದು ಪಾರ್ಟಿ?
ಏ ಫಿಲಮ್ಗೆ ಹೋಗ್ಬೇಕು ತಿಕ್ಕ ಮುಚ್ಕೊಂಡಿರೋ ಜನ್.
ಇಸ್ಮಾಯಿಲ್ದು.
9:30ಗೆಲ್ಲ ಬಾ ಅಷ್ಟೊತ್ತು ಹೋಗೋಣ.
ಆಗತ್ತ ಟೈಮು.
ಹುಚ್ಚೆ ಹೋಗಿದಂಗೆ ನಾನು ಕಿಡ್ನಿಲಿ ಸ್ಟೋನ್ ಆಗಿದ್ರು ನಾನು ಇಟ್ಕೊಂಡಿದ್ದೀನಿ ಗೊತ್ತಾ?
ಏ ಆಗಲ್ಲ ಕಣ. 8:45.
ಚೆನ್ನಾಗಿ
ಲೇ ನಿಮ್ ಪುಳಿಯೋಗರೆ ಮಾಡ್ಬೋರು ಅದಕ್ಕಿಂತ ಬೇಕೇನೋ ಪಾರ್ಟಿ.
ಏ ನಡ್ರಿ ಮಚ್ಚ, ಅನ್ನ ಕಿಡ.
ಬಾ ಬೇಗ ಇಕ್ಕು ಅನ್ನಕ್ಕೆ.
ಯಾರ ಮಧ್ಯಾಹ್ನ ಪುಳಿಯೋಗರೆ ಎಲ್ಲ ತಿನ್ನಲ್ಲ ಅಂತ ತಿಂತಿದ್ದ ಕಣ ಗ್ಯಾರೇಜ್ ಹತ್ರ.
ನಾನಿರ್ಲಿಲ್ಲಪ್ಪ ಅವತ್ತು.
ಓಕೆ ಗಾಯ್ಸ್, ಸಿಗೋಣ.
ಅವತ್ತಲ್ಲ, ಇವತ್ ಮಧ್ಯಾಹ್ನನೇ.
ಬಟ್ಲಾಕ್ಬಿಟ್ಟು ಹಿಂಗೆ ಹೇಳ್ಬಿಡು.
ಕಂಗ್ರ್ಯಾಚುಲೇಷನ್ ಬ್ರೋ ಅಂತೆ. Somu bro, thank you so much.
ಕೆಳಗಡೆ ಓನರ್ ಬರ್ತಾರೆ ಬ್ರೋ.
ಹೂ ಹೇಳು ಅಂತೆ.
ಪಾರ್ಟಿ ಮುಗೀತು, ಕೇಕ್ ಇಲ್ಲ, ಹೋಗ್ರಿ ಹೋಗ್ರಿ ವಾಪಸ್ಸು.
ನೀಚೆ ಓನರ್ ಆಯೇಗ, ಕಂಗ್ರ್ಯಾಚುಲೇಷನ್ಸ್ ಬೋಯೇಗ.
हाँ आएगा, कंग्रेचुलेशन चला।
ಪಾರ್ಟಿ ಹೋಗ್ಯಾ ಖತಮ್, ಬಾಯ್ ಟಾಟಾ. ಈ ವಿಡಿಯೋ ಈ ವ್ಲಾಗ್ ಏನಿದ್ರು ನನ್ನ ಚಾನಲ್ ಅಲ್ಲಿ ಬರುತ್ತೆ ನೋಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Channel name, channel name,
ನಡೆಯೋ ಒಂದು.
ಚಾಲನೆ ಬೇಡ, ಚಾಲನೆ ಬೇಡ.
channel name, channel name, channel name.
ಏ ಅದು Reveal ಮಾಡ್ತೀನಿ ನಾಳೆ, ನಾಳೆ 9 ಗಂಟೆ.
ನಾಳೆ 9 ಗಂಟೆಗೆ.
ಏ ಅವ್ನ್ ಕಟ್ ಮಾಡ್ತಾವ್ ನಡಿಯಲೇ ಫೋನ್ ದಾದು.
ಸ್ಟೇ ಟ್ಯೂನ್ಡ್. ಯಾರು
ನೀನ್ ಎಲ್ಲಿ
ಓಕೆ ಗಾಯ್ಸ್, ಸಿಗೋಣ ನಾಳೆ.
ಈಗ ಮೂವರ್ ಬೇಡ.
ಕಂಗ್ರ್ಯಾಚುಲೇಷನ್ ಅಣ್ಣ ಅಂತೆ. Sagar bro, thank you thank you thank you so much guys.
Stream ಆಗಿರು.
Camera बंद मारो।
Off ಆಯ್ತು.
ಓ ಇನ್ನು
ಸ್ಟ್ರೀಮ್ ಆಫ್ ಮಾಡ್ಬಿಟ್ಟ. ಇಲ್ಲೇ ಇವ್ನಿಗೆ ಯಾವಾಗ ಆನ್ ಮಾಡ್ಬೇಕು ಯಾವಾಗ ಆಫ್ ಮಾಡ್ಬೇಕು ಗೊತ್ತಿಲ್ಲ ಕಣ.
ಈಗ ಎಲ್ಲಿಗೆ ಹೋಗ್ತಿದ್ದೀರಾ?
ಅವನು ಬುಕ್ ಮಾಡಿದ್ದಾನೆ.
ಏನೋ
ಈ ಫಿಲಂ ಬೇಡ ಅಂತಿದ್ದಾರೆ.
ಯಾರು
ಪಾಟೀಲ್
ಬುಕ್ ಮಾಡಿದ್ವಿ ಕಣ.
ಅಬ್ಬಬ್ಬ, ಲಾಟ್ರಿ ಅಂತೆ. Rocky bye, WhatsApp 1K party bro.
ಹೋಗ್ ಮಚ್ಚ, ಹೋಗ್ ಹೋಗ್.
ಬನ್ನಿ ಬ್ರೋ, ಕೊಡ್ಸೋಣ.
ಬರ್ತೀಯ ಸೀದಾ ನೀನು?
ನಾನೇ
Guys, 100K ಆದ್ರೆ ಹೆಂಗೆ ಮಚ್ಚ, ಹೆಂಗಿರ್ಬೋದು?
100K
okay guys, bye bye, ಸಿಗೋಣ friends.
Bye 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 bye. Tata.
Bye bye, tata.
I am from Nepal, guys. Please subscribe him channel, YouTube
Is from Nepal.
ನಾಳೆ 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 ಹೇಳು, ನಾಳೆ
channel.
ಏನು?
ಗೇಮ್ ಪ್ಲೇ, ನಾಳೆ ಗೇಮ್ ಇರತ್ತಂತ.
ಹೆಂಗೆ ಮೇಡಮ್?
ನೀನು ಹೇಳು, ಹಾಕು, ಹೇಳು, ಆಮೇಲೆ ಗೇಮ್ ಲೆಕ್ಕ ಹಾಕಮ್ಮ.
ಏ, ಆಮೇಲೆ ಏನಾರ ಒಂದು ವಿಡಿಯೋ ಮಾಡಾಕಣ.
ಬಂದ ಬಂದ ಬರ್ತಾನೆ ಹೇಳಿ, ಹಂಗೆ ಗಾಡಿ.
ನಿಮ್ಮ ಯಶಸ್ಸು ಹೀಗೆ ಮುಂದುವರಲಿ.
ನೀನು ಬೇರೆಯವರ ಹೆಂಡತಿಯನ್ನು ನೋಡಿ ಏಕೆ ಹೋಗೋಣ?
Thank you bro. Stream end ಆಯ್ತು. ಹಾ ಸರಿ, ಆನ್ ಇರು.
ನಿನ್ನ ಹೆಂಡತಿಯನ್ನು ಏಕೆ ಮುಂದೆ ಊರೆಲ್ಲ ಬರ್ತಾರೆ.
ಸರಿ ಸರಿ.
ರೂಮ್ ನಾಳೆ ಬಂದ್ ನೋಡಿ ಹಿಂಗೆ.
Okay guys, tata, bye bye, ಸಿಗೋಣ.
ಹಾ ಮಚ್ಚ, ಸಿಗೋಣ ಸಿಗೋಣ ಸಿಗೋಣ.
ಬನ್ರಿ ಗೈಸ್, ಲೈವಿಗೆ ಜಾಯ್ನ್ ಆಗ್ರಿ, ಲೈವಿಗೆ ಜಾಯ್ನ್ ಆಗ್ರಿ ಅಂತ ಇದೀನಿ. ಏನ್ ಹೇಳ್ಬೇಕು ಇವಾಗ?
Good night, ಶುಭರಾತ್ರಿ.
ಸಹ ಲೈಕ್ ಶುಭರಾತ್ರಿ.
ನೀವು ಡೈಲಾಗ್ ಹಾಕು,
ಇರು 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 ಇರು, ಹೇಳಿ ಹೇಳಿ, ಡೈಲಾಗ್ ಹೇಳು, ನಂಗೆ ಗೊತ್ತಿಲ್ಲ.
Dialogue dialogue.
ಹಾ, ಹೇಳು, ಬರ್ಲ ಇಲ್ಲಿ, ಹೇಳ ಹೇಳು.
Good night, good night, guys.
ನೀನು ಬೇರೆಯವರ
Good night.
ನೀನು
ಯಶಸ್ಸನ್ನು ನೋಡಿ
ನೀನು ಬೇರೆಯವರ ಯಶಸ್ಸನ್ನು ನೋಡಿ
ಅಳಿಯಬೇಡಿ,
ಅಳ,
ಅಳಿಯಬೇಡ, ನಗಬೇಡಿ.
ಅಳಿಯಬೇಡಿ.
ನೀನು ಬೇರೆಯವರ ಯಶಸ್ಸನ್ನು ನೋಡಿ ಅಳಬೇಡ, ನೀನು ಮುಂದುವರೆದರೆ ಅಲ್ಲ.
ನಿನ್ನ ಯಶಸ್ಸನ್ನೇ ಕಂಡು ತಿಕ್ಕವ್ರು ಕೂಡ ಜಾಸ್ತಿ ಜನ. ಸರಿ ಸರಿ, ಬಾಯ್.
ಬ್ರೋ, ಯೂಟ್ಯೂಬ್ ಸ್ಟ್ರೀಮ್ ಮಾಡಲ್ವಾ ಬ್ರೋ ಅಂತೆ. ಬ್ರೋ, ಇಷ್ಟದಾಗ ಮಾಡ್ತಾ ಇದ್ದೆ ಬ್ರದರ್.
ಇವಾಗ ಫಿಲ್ಮ್, ಕನ್ನಡ ಫಿಲ್ಮ್ ಇಂಪಾರ್ಟೆಂಟ್.
ಇವಾಗ ಮ್ಯಾಕ್ಸಿಗೆ ಹೋಗೋಣ ಅಂತ ಹೊರಟಿದೀವಿ ಗೈಸ್ ಎಲ್ರು.
ಮ್ಯಾಕ್ಸ್ ಇಲ್ಲೇ ನಾನೇ ಇದೀನಲ್ಲೋ, ಮ್ಯಾಕ್ಸಿಸ್.
ಮ್ಯಾಕ್ಸಿ ಇಲ್ಲೇ ಇದ್ದಾನೆ, ಮ್ಯಾಕ್ಸಿಗೆ ಹೋಗೋಣ ಅಂತ.
ए तू एयर ड्रॉप ऑन नहीं करेगा, इधर से वो होता है direct, ऐसा करके हो सकता है।
Bye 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 guys, bye bye bye.
तू भी जाएगा फिल्म को.
ये क्या?